ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ಒಂದು ಮುಖ್ಯವಾದಂಥ ವಿಚಾರವನ್ನು ತಿಳ್ಕೊಳ್ಳುವ. ಕೋರ್ಸ್ ಮೂರು, ಇದರಲ್ಲಿ ನೀವು ಕೇಳಿದ್ದೀರಾ ಗ್ರಾಮೀಣ ಸಮಾಜಶಾಸ್ತ್ರದ ಬಗ್ಗೆ ತಿಳಿಸ್ಕೊಡಿ ಅಂತ. ಗ್ರಾಮೀಣ ಸಮಾಜಶಾಸ್ತ್ರ ಈ ಗ್ರಾಮ ಮತ್ತು ನಗರ ಸಮುದಾಯದಲ್ಲಿ ಬರುವಂಥದ್ದು. ಬ್ಲಾಕ್ ಒಂದರಲ್ಲಿ ನಮಗೆ ಸಂಪೂರ್ಣವಾಗಿ ಗ್ರಾಮೀಣ ಸಮಾಜದ ಬಗ್ಗೆ ಇದೆ. ನಂತರ ಬ್ಲಾಕ್ ಎರಡರಲ್ಲೂ ಕೂಡ ಗ್ರಾಮೀಣ ಸಮಸ್ಯೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಹಾಗೆ ಬ್ಲಾಕ್ ಮೂರರಲ್ಲಿ ನೋಡಿದರೆ ನಗರ ಸಮಾಜಶಾಸ್ತ್ರದ ಸಮಸ್ಯೆಗಳು, ಕಾರಣಗಳು ಎಲ್ಲ ಕೂಡ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ನಗರ ಸಮಾಜಶಾಸ್ತ್ರವನ್ನು ಕಾಣ್ಬೋದು. ಬ್ಲಾಕ್ ಒಂದು ಮತ್ತು ಎರಡರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ ಇದೆ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ, ವ್ಯಾಖ್ಯೆಗಳು, ಗ್ರಾಮೀಣ ಸಮೂ ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಂಜಸತೆ, ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಬ್ಲಾಕ್ ಒಂದರಿಂದ ಪ್ರಶ್ನೆಗಳು ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಗ್ರಾಮೀಣ ಸಮಾಜಶಾಸ್ತ್ರದ ವಸ್ತು ವಿಷಯ, ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆ ಮತ್ತು ಸ್ವರೂಪಗಳು. ಅದಾದ ನಂತರ ಗ್ರಾಮೀಣ ಸಮುದಾಯದ ಉಗಮ ಮತ್ತು ಬೆಳವಣಿಗೆಯ ಬಗ್ಗೆ ಕೇಳಿದ್ದಾರೆ ಹದಿನೈದು ಅಂಕಕ್ಕೆ. ಹಾಗೆ ಗ್ರಾಮೀಣ ಸಮುದಾಯದ ಮಾದರಿಗಳನ್ನು ಓದ್ಕೊಳ್ಬೇಕು, ಅದು ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನಾಲ್ಕನೇ ಘಟಕದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಗುಣಲಕ್ಷಣಗಳು ಹತ್ತು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಹಾಗೆ ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸದ ಬಗ್ಗೆ, ಪರಸ್ಪರ ಅವಲಂಬನೆಯ ಬಗ್ಗೆ ಹತ್ತು ಅಂಕಕ್ಕೆ ಅಥವಾ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಇನ್ನು ಜಾಜ್ಮನಿ ವ್ಯವಸ್ಥೆ ಬೇರೆ ಬೇರೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಜಾಜ್ಮನಿ ವ್ಯವಸ್ಥೆ, ಅದರ ಬಗ್ಗೆ ನಾವು ಓದ್ಕೊಳ್ಬೇಕು. ಹಾಗೆಯೇ ಗ್ರಾಮೀಣದ ಧರ್ಮ ಅಧ್ಯಯನಕ್ಕಿರುವಂಥ ಕಾರಣಗಳನ್ನು ಕೂಡ ಓದ್ಕೊಳ್ಬೇಕು. ಇದು ಘಟಕ ಆರರಲ್ಲಿ ಕೇಳುವಂಥ ಪ್ರಶ್ನೆ. ನಾವು ಬ್ಲಾಕ್ ಎರಡಕ್ಕೆ ಬಂದಾಗ ಇಲ್ಲಿ ಭೂ ಸುಧಾರಣೆಗಳ ಉದ್ದೇಶ ಮತ್ತು ಧ್ಯೇಯಗಳು ಹತ್ತು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ, ಭೂ ಸುಧಾರಣೆಯ ಉದ್ದೇಶ ಮತ್ತು ಧ್ಯೇಯಗಳು. ಅದಾದ ನಂತರ ಗ್ರಾಮೀಣ ಸಮಸ್ಯೆಗಳು ಕೂಡ ಓದ್ಕೊಳ್ಬೇಕು. ಗ್ರಾಮೀಣ ಸಮಸ್ಯೆಗಳು, ಸಾಕ್ಷರತೆಯ ಸವಾಲುಗಳು, ಗ್ರಾಮೀಣ ಸಮಸ್ಯೆಯಲ್ಲಿ ಸಾಕ್ಷರತಾ ಸವಾಲುಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಭಾರತದ ಪಂಚಾಯತ್ ರಾಜ್ಯ ವ್ಯವಸ್ಥೆ ರಚನೆ ಮತ್ತು ಕಾರ್ಯಗಳು ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಬ್ಲಾಕ್ ಮೂರರಲ್ಲಿ ನಾವು ನೋಡಿದರೆ ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿ, ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯ ಬಗ್ಗೆ ಕೇಳಿದ್ದಾರೆ. ನಗರದ ಗುಣಲಕ್ಷಣಗಳು ಕೂಡ ಹತ್ತು ಅಂಕಕ್ಕೆ ಕೇಳಿರುವ ಪ್ರಶ್ನೆ. ನಗರೀಕರಣದ ಸವಾಲುಗಳು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳು, ನಗರ ಬೆಳವಣಿಗೆಯ ಸಿದ್ಧಾಂತಗಳು ಹದಿನೈದು ಅಂಕಕ್ಕೆ ಕೇಳ್ತಾರೆ. ಇನ್ನು ನಗರದ ಸಮಸ್ಯೆಗಳು ಕೂಡ ಹಾಗೆ, ನಗರದ ಸಮಸ್ಯೆಗಳು ಹತ್ತು ಅಂಕಕ್ಕೆ ಕೇಳುವಂಥದ್ದು. ಹಾಗೆ ನಗರ ಯೋಜನೆಯ ಉದ್ದೇಶಗಳು, ನಗರ ಯೋಜನೆಯ ಬೆಳವಣಿಗೆಯ ಇತಿಹಾಸಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದು ಸಮಾಜಶಾಸ್ತ್ರ, ಅಂತಿಮ ಬಿ ಎ ಸಮಾಜಶಾಸ್ತ್ರ, ಗ್ರಾಮ ನಗರಗಳ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಬರುವಂಥದ್ದು. ಮೊದಲಿಗೆ ನೀವು ನೋಡಬೇಕಾದದ್ದು ಗ್ರಾಮೀಣ ಸಮಾಜಶಾಸ್ತ್ರದ ಅರ್ಥ, ಅದರ ವ್ಯಾಖ್ಯೆ, ಅದರ ಸ್ವರೂಪವನ್ನು ನಾವು ಓದ್ಕೊಳ್ಬೇಕು.
ಮೊದಲಿಗೆ ಗ್ರಾಮೀಣ ಸಮಾಜಶಾಸ್ತ್ರ ಅರ್ಥ ಏನು ಅಂತ ತಿಳ್ಕೊಳ್ಬೇಕು. ವ್ಯಾಖ್ಯೆಗಳನ್ನು ಕೂಡ ಕೊಟ್ಟಿದ್ದಾರೆ. ಗ್ರಾಮೀಣ ಸಮಾಜಶಾಸ್ತ್ರ ಎನ್ನುವಂಥದ್ದು ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಅದು ಗ್ರಾಮದ ನಡುವಿನ ವಿಚಾರಗಳನ್ನು, ಅಲ್ಲಿನ ಪ್ರದೇಶ, ಅಲ್ಲಿನ ಜನರ ಆಚಾರ ವಿಚಾರ, ಉಡುಗೆ ತೊಡುಗೆ ಇವುಗಳನ್ನೆಲ್ಲ ಅಧ್ಯಯನ ಮಾಡುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಬರುವಂಥದ್ದು. ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ನಾವು ನೋಡಿದಂತೆ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವಸ್ತು ವಿಷಯವನ್ನು ಕೇಳ್ತಾರೆ. ಎರಡೂ ಕೂಡ ಸಾಧಾರಣವಾಗಿ ಆ ವಿಚಾರಗಳು ಏನೆಲ್ಲ ವಿಚಾರಗಳನ್ನು ಒಳಗೊಂಡಿದೆ ಅಂತ ಹೇಳುವಂಥದ್ದು. ಅದರ ವ್ಯಾಖ್ಯೆಯನ್ನು ನೋಡಿದರೆ ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ, ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳ್ತಾರೆ. ಹಾಗೆ ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆಯ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಕ್ರಮಬದ್ಧವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವಂಥದ್ದು ಇದೆಯಲ್ಲ, ಅದು ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಮುಖ ಗುರಿಯಾಗಿರ್ತದೆ ಅಂತ ಇಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ ಡಾಕ್ಟರ್ ಎ ಎಸ್ ದೇಸಾಯಿ ಅವರು. ಮತ್ತೊಂದು ವ್ಯಾಖ್ಯೆಯನ್ನು ನೋಡಿದರೆ ಗ್ರಾಮೀಣ ಸಾಮಾಜಿಕ ಸಂಬಂಧಗಳ ಅಧ್ಯಯನದಿಂದ ರೂಪುಗೊಂಡಿರುವಂತಹ ಸಮಾಜಶಾಸ್ತ್ರೀಯ ಸಂಗತಿಗಳನ್ನು ಮತ್ತು ತತ್ವಗಳನ್ನು ಗ್ರಾಮೀಣ ಸಮಾಜಶಾಸ್ತ್ರ ಎಂಬುದಾಗಿ ಕರೆಯಬಹುದು ಅಂತ ಟಿ ಲಿನ್ ಸ್ಮಿತ್ ಅವರು ಹೇಳಿದ್ದಾರೆ. ಇದು ವ್ಯಾಖ್ಯೆಗಳಲ್ಲಿ ಬರ್ತದೆ. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಕೇಳಿದರೆ ಯಾವ ಸ್ವರೂಪವನ್ನು ನಾವು ಬರೀಬೇಕು? ಆ ಪಾಯಿಂಟ್ಸ್ಗಳಲ್ಲಿ ಕೊಟ್ಟಿದ್ದಾರೆ, ಅದನ್ನೇ ನಾವು ವಿವರಿಸ್ತಾ ಹೋದರೆ ಆಯಿತು. ಒಂದು, ಗ್ರಾಮೀಣ ಸಮಾಜದ ವೃತ್ತಿ ರಚನೆ ಯಾವುದು ಕೂಡ ಹಾಕ್ಬೋದು ನೀವು. ಅಲ್ಲಿನ ಸ್ವರೂಪ ಅಂತ ಬಂದಾಗ ಅಲ್ಲಿನ ಒಂದು ಪ್ರದೇಶ, ಅಲ್ಲಿನ ಒಂದು ನಂಬಿಕೆಗಳು, ಅಲ್ಲಿನ ಒಂದು ಒಡನಾಟ, ಅಲ್ಲಿನ ಪದ್ಧತಿಗಳು, ಸಂಪ್ರದಾಯಗಳು, ಎಲ್ಲ ವಿಚಾರಗಳು ಗ್ರಾಮೀಣ ಸಮಾಜದ ಸ್ವರೂಪದೊಳಗೆ ಬರ್ತದೆ. ಯಾವುದೆಲ್ಲ? ಪಾತ್ರ, ಗಾತ್ರ, ಅಲ್ಲಿನ ಒಂದು ಒಡನಾಟ, ಅಲ್ಲಿನ ನಂಬಿಕೆ, ಅಲ್ಲಿನ ಸಂಪ್ರದಾಯ, ಅಲ್ಲಿನ ರೀತಿ ನೀತಿ, ಅಲ್ಲಿನ ಆಹಾರ ಪದ್ಧತಿಗಳು, ಅಲ್ಲಿನ ಉಡುಗೆ ತೊಡುಗೆಗಳು, ಒಡನಾಟ, ನಂಬಿಕೆ, ಪದ್ಧತಿ, ಸಂಪ್ರದಾಯ ಎಲ್ಲ ಕೂಡ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪದಲ್ಲಿ ನಾವು ಬರಿಬೇಕಾಗ್ತದೆ. ಇನ್ನು ಗ್ರಾಮೀಣ ಸಮಾಜದ ಸ್ವರೂಪದ ಜೊತೆಗೆ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಪ್ತಿ ಅಥವಾ ವಸ್ತು ವಿಷಯ ಅಂತ ನೋಡಿದಾಗ ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಎಲ್ಲವನ್ನು ನಾವು ಹಾಕಬೇಕು. ಯಾ ಎಷ್ಟೆಲ್ಲ ವಿ ವಸ್ತು ವಿಷಯವನ್ನು ಒಳಗೊಂಡಿದೆ ಅದು ಅದು ರೈತರ ದಂಗೆಗಳು, ಹಸಿರು ಕ್ರಾಂತಿಗಳು, ರೈತರ ದಂಗೆ, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಅದರ ವ್ಯಾಪ್ತಿ ಇನ್ನಷ್ಟು ಎಲ್ಲಿ ಎಲ್ಲ ಹರಡಿಕೊಂಡಿದೆ ಅಂದರೆ ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ಈ ಎಲ್ಲ ವಿಚಾರಗಳಲ್ಲಿ ಅದು ಒಳಗೊಂಡಿರುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಪ್ತಿ ಅಂತ ಹೇಳಿದಾಗ ನಾವು ಎಲ್ಲವನ್ನು ಕೂಡ ಬರೀಬೇಕಾಗ್ತದೆ. ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ. ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ, ಈ ವಿಚಾರಗಳು ಒಳಗೊಂಡಿರುವಂಥದ್ದು. ಪ್ರಾಮುಖ್ಯತೆಗೆ ಹಾಗೆ ಅದರ ವ್ಯಾಪ್ತಿಗೆಲ್ಲ ಬಂದಾಗ ನಾವು ಇದನ್ನೇ ಬರಿತಾ ಹೋದ್ರಾಯಿತು. ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ, ಈ ರೀತಿಯಾಗಿ ನೀವು ಅದನ್ನು ಬರ್ಕೊಳ್ಳಿ. ನಾವು ಗ್ರಾಮೀಣ ಸಮಾಜಶಾಸ್ತ್ರದ ಅರ್ಥ, ವ್ಯಾಖ್ಯೆ ಹಾಗೆ ಅದರ ವಸ್ತು ಸ್ವರೂಪ, ವಸ್ತು ವಿಷಯವನ್ನು ನೋಡಿಕೊಂಡೆವು. ಇನ್ನು ನಾವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದರೆ, ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ನಾವು ಇನ್ನು ಬರುವಂಥ ಮುಖ್ಯವಾದ ಪ್ರಶ್ನೆ ಗ್ರಾಮೀಣ ಸಮಾಜಶಾಸ್ತ್ರದ ಉಗಮ ಹಂತಗಳು ಅಥವಾ ಸಾಮಾಜಿಕ ವಿಕಾಸದ ಅಲೆಮಾರಿ ಜೀವನ. ಸಾಮಾಜಿಕ ವಿಕಾಸದ ಹಂತಗಳು ಮತ್ತು ಅಲೆಮಾರಿ ಜೀವನ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಗ್ರಾಮೀಣ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಅಂತ ಕೇಳ್ತಾರೆ. ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಒಮ್ಮೆ ನೋಡಿಕೊಳ್ಳಿ. ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆ. ಇಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಈ ಗ್ರಾಮೀಣ ಸಮಾಜಶಾಸ್ತ್ರ ವ್ಯಾಖ್ಯೆಯನ್ನು ನಾವು ಆರಂಭದಲ್ಲಿ ಓದಿದ್ದೇವೆ ನೋಡಿ. ಇಲ್ಲಿ ನಾನು ನಂಬರ್ ಒನ್ ಅಂತ ಹಾಕಿದ್ದೇನೆ, ಇಲ್ಲಿ ಎರಡು, ಇಲ್ಲಿ ಮೂ ಇಲ್ಲೊಂದು ಮತ್ತೊಂದು ವ್ಯಾಖ್ಯೆ ಇದೆ ನೋಡಿ. ಇದು ಯಾವ ವ್ಯಾಖ್ಯೆ ಆಗಿರ್ಬೋದು, ಒಂದು ಎರಡು ವ್ಯಾಖ್ಯೆಯನ್ನು ಕಲ್ತ್ಕೊಳ್ಳಿ. ಅವರು ಒಂದು ಎರಡು ವ್ಯಾಖ್ಯೆಯನ್ನು ಬರೀಲಿಕ್ಕೆ ಹೇಳ್ತಾರೆ ನೋಡಿ. ಗ್ರಾಮೀಣ ಸಮಾಜಶಾಸ್ತ್ರದ ಯಾವುದಾದರೂ ಎರಡು ವ್ಯಾಖ್ಯೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಚಂಪಾರಣ್ಯ ಸತ್ಯಾಗ್ರಹದ ಕುರಿತು, ಗ್ರಾಮೀಣದ ಋಣಭಾರದ ಪರಿಕಲ್ಪನೆ, ನಗರೀಕರಣ, ನಗರ ಪರಿಸರದ ಶಾಸ್ ಅರ್ಥ, ನಗರ ಯೋಜನೆಯ ಉದ್ದೇಶಗಳು. ಇನ್ನು ಹತ್ತು ಅಂಕದಲ್ಲಿ ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆ, ಗ್ರಾಮೀಣ ಭಾರತ ಸಾಮಾಜಿಕ ಸಾಂಸ್ಕೃತಿಕ ರಾಜಕೀಯ ಬದಲಾವಣೆಗೆ ವಿಶ್ಲೇಷಣೆ, ನಗರಾಭಿವೃದ್ಧಿ ನಗರಾಭಿವೃದ್ಧಿ ಸಲ ವಲಸೆಗೆ ಕಾರಣ, ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಉದ್ದೇಶಗಳು, ನಗರಗಳ ಗುಣಲಕ್ಷಣಗಳು, ಅದರೆಲ್ಲ ಅದೆಲ್ಲ ಹತ್ತು ಅಂಕ ಕೇಳ್ತಾರೆ. ಇನ್ನು ವಿಭಾಗ ಸಿ ಯಲ್ಲಿ ನಾವು ನೋಡೋದಾದರೆ ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತ, ಗ್ರಾಮೀಣ ಮನರಂಜನೆಯ ಕುರಿತು ಪ್ರಬಂಧ, ನಗರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ನಗರ ಆರೋಗ್ಯ ಹಾಗೂ ನೈರ್ಮಲ್ಯ ಸಮಸ್ಯೆಗಳು, ಇವಿಷ್ಟು ನಾವು ವಿಭಾಗ ಸಿ ಹದಿನೈದು ಅಂಕದ ಪ್ರಶ್ನೆಯಲ್ಲಿ ಬರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ, ಅದರ ವಿನ್ಯಾಸ ಮಾದರಿಗಳನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.